ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಾತ್ಸಲ್ಯ ಎಸ್ ಗೌಡ. ನಾನು KIMS ಆಸ್ಪತ್ರೆಯ ಸೈಕ್ಯಾಟ್ರಿ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಾನು ಮಾದಕ ವಸ್ತುಗಳ ಬಳಕೆ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಲು ಇಷ್ಟಪಡುತ್ತೇನೆ. ಮಾದಕ ವಸ್ತುಗಳು ಅಂದರೆ ಧೂಮಪಾನ, ಮದ್ಯಪಾನ, ಗಾಂಜಾ, ನಿದ್ರಾ ಮಾತ್ರೆ, ನೋವಿನ ಮಾತ್ರೆ ಇತರೆ. ಜಗತ್ತಿನಲ್ಲಿ ಮಾದಕ ವಸ್ತುಗಳ ಚಟ ಸುಮಾರು ಇಪ್ಪತ್ತು ಪರ್ಸೆಂಟ್ ಅಂದರೆ ನೂರಲ್ಲಿ ಇಪ್ಪತ್ತು ಜನಕ್ಕೆ ಇರುತ್ತದೆ. ಈ ಮಾದಕ ವಸ್ತುಗಳ ಚಟ ಬೆಳೆಯಲು ಕಾರಣವೇನು? ಒಂದು, ವ್ಯಕ್ತಿತ್ವದಲ್ಲಿರುವ ದೋಷಗಳು ಅಂದರೆ ಪರ್ಸನಾಲಿಟಿ ಇಶ್ಯೂಸ್. ಎರಡನೆಯದು ಒತ್ತಡ, ಅಂದರೆ ಕೆಲಸದಲ್ಲಾದರೂ ಆಗಿರಬಹುದು ಅಥವಾ ದಿನನಿತ್ಯ ಜೀವನದಲ್ಲಾದರೂ ಆಗಿರಬಹುದು, ಒತ್ತಡ ಆಗುವಂಥದ್ದು. ಮೂರನೇದು ಮನೋರೋಗಗಳು, ಖಿನ್ನತೆ ಅಂದರೆ ಡಿಪ್ರೆಷನ್, ಆಂಗ್ಸೈಟಿ ಅಂತಂದ್ರೆ ಆತಂಕ. ಈ ಮನೋರೋಗಗಳಿದ್ದರೂ ಸಹ ಈ ಮಾದಕ ವಸ್ತುಗಳ ಚಟ ಹೆಚ್ಚಾಗುತ್ತದೆ. ಚಟಗಳ ಲಕ್ಷಣಗಳು ಏನು? ಮೊದಲನೇದಾಗಿ ಸಮಯ ವ್ಯಯ, ಅಂದರೆ ಅತಿ ಹೆಚ್ಚು ಸಮಯ ಈ ಮಾದಕ ವಸ್ತುಗಳನ್ನು ಪಡೆಯುವುದರಲ್ಲಿ, ಅದನ್ನು ಬಳಸುವುದರಲ್ಲಿ, ಅದರ ಪರಿಣಾಮಗಳಿಂದ ಹೊರಬರುವುದರಲ್ಲಿ ಜನರು ಕಾಲ ಕಳೆಯುತ್ತಾರೆ. ಎರಡನೆಯದಾಗಿ ನಿಯಂತ್ರಣದ ಕೊರತೆ, ಅಂದರೆ ಈ ಮಾದಕ ವಸ್ತುಗಳನ್ನು ದೀರ್ಘಕಾಲಕ್ಕೆ ಬಳಸುತ್ತಾರೆ, ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಸುತ್ತಾರೆ. ಮೂರನೇದು ತೀವ್ರ ಬಯಕೆ, ಅಂದರೆ ಈ ಮಾದಕ ವಸ್ತುಗಳನ್ನು ಬಳಸಲು ತೀವ್ರ ಬಯಕೆ, ಅತಿ ಹೆಚ್ಚು ಕ್ರೇವಿಂಗ್ಸ್ ಆಗುವಂಥದ್ದು. ನಾಲ್ಕನೇದು ನಿರ್ಲಕ್ಷ್ಯ. ಈ ಮಾದಕ ವಸ್ತುಗಳಿಂದ ಕೆಲಸ ಅಥವಾ ಮನೆ ಅಥವಾ ಶಾಲೆಯಲ್ಲಿ ಪ್ರಮುಖವಾದ ಜವಾಬ್ದಾರಿಗಳನ್ನು ನಿರ್ಲಕ್ಷಿಸುವುದು. ನೆಕ್ಸ್ಟ್ ತ್ಯಜಿಸುವಿಕೆ ಲಕ್ಷಣಗಳು ಅಂದ್ರೆ ವಿಡ್ರಾಲ್ ಸಿಂಪ್ಟಮ್ಸ್. ಈ ಮಾದಕ ವಸ್ತುಗಳ ಬಳಕೆಯನ್ನು ನಿಲ್ಲಿಸಿದರೆ ಅಥವಾ ಅದರ ಪ್ರಮಾಣವನ್ನು ಕಡಿಮೆ ಮಾಡಿದರೆ ತಲೆನೋವು ಆಗಿರ್ಬೋದು, ಕಿರಿಕಿರಿ ಆಗಿರ್ಬೋದು, ಕೈ ನಡುಕ ಆಗಿರ್ಬೋದು, ನಿದ್ರಾಹೀನತೆ ಆಗಿರ್ಬೋದು, ಈ ಲಕ್ಷಣಗಳನ್ನು ಕೆಲವರು ಅನುಭವಿಸುತ್ತಾರೆ. ಕೊನೆಯದಾಗಿ ದೈಹಿಕ ಮತ್ತು ಮಾನಸಿಕ ತೊಂದರೆಗಳ ಅರಿವಿದ್ದರೂ ಸಹ ಈ ಮಾದಕ ವಸ್ತುಗಳನ್ನು ಬಳಸುವುದು. ಉದಾಹರಣೆಗೆ ಇವಾಗ ಆಲ್ಕೋಹಾಲ್ ತಗೊಂಡ್ರೆ ಲಿವರ್ ಫೇಲ್ಯೂರ್ ಆಗುತ್ತೆ, ಆಲ್ಕೋಹಾಲ್ ತಗೊಂಡ್ರೆ ಜಾಂಡಿಸ್ ಆಗುತ್ತೆ, ಸ್ಮೋಕ್ ಮಾಡಿದ್ರೆ ಲಂಗ್ ಕ್ಯಾನ್ಸರ್ ಆಗುತ್ತೆ. ಈ ಮಾಹಿತಿಗಳ ಅರಿವಿದ್ದರೂ ಸಹ ಅವರು ಈ ಮಾದಕ ವಸ್ತುಗಳನ್ನು ಬಳಸುತ್ತಾರೆ. ಕೊನೆಯದಾಗಿ ಈ ಮಾದಕ ವಸ್ತುಗಳಿಗೆ ಚಿಕಿತ್ಸೆ ಏನು? ಚಿಕಿತ್ಸೆ ಬಂದು ನಾಲ್ಕು ಹಂತಗಳಲ್ಲಿ ನಡೆಯುತ್ತದೆ. ಮೊದಲನೇ ಹಂತ ಮಾದಕ ವಸ್ತುಗಳನ್ನು ಸಂಪೂರ್ಣವಾಗಿ ನಿಲ್ಲಿಸುವುದು. ಎರಡನೇ ಹಂತ ತ್ಯಜಿಸುವಿಕೆ ಲಕ್ಷಣಗಳು ಅಂದರೆ ವಿಡ್ರಾಲ್ ಸಿಂಪ್ಟಮ್ಸ್ನ ಟ್ರೀಟ್ ಮಾಡೋದಕ್ಕೆ ಔಷಧಿಗಳನ್ನು ನಾವು ಒಂದರಿಂದ ಎರಡು ವಾರಕ್ಕೆ ಕೊಡ್ತೇವೆ. ಮೂರನೇ ಹಂತ ದೈಹಿಕ ಅಥವಾ ಮನೋರೋಗಗಳಿದ್ದರೆ ಅದಕ್ಕೆ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಕೊನೆಯದಾಗಿ ಮತ್ತೆ ಈ ಮಾದಕ ವಸ್ತುಗಳನ್ನು ಶುರುವಾಗದಂತೆ ಕೆಲವೊಂದು ಔಷಧಿಗಳನ್ನು ನಾವು ನೀಡಲಾಗುತ್ತದೆ. ಇದರ ಜೊತೆಗೆ ಕೌನ್ಸಿಲಿಂಗ್ ಕೂಡ ಮಾಡಲಾಗುತ್ತದೆ. ಈ ಎಲ್ಲ ಚಿಕಿತ್ಸೆಗಳು ನಮ್ಮ ವಿಭಾಗದಲ್ಲಿ ಲಭ್ಯವಿದೆ. ನಿಮಗೆ ಅಥವಾ ನಿಮ್ಮ ಆಪ್ತರಿಗೆ ಈ ಮಾದಕ ವಸ್ತುವಿನ ಚಟವಿನ ಕಾಯಿಲೆ ಇದ್ದರೆ ತಕ್ಷಣವಾಗಿ ಸಹಾಯವನ್ನು ಪಡೆಯಿರಿ.